ಶುಕ್ರವಾರ ಬೆಳಗ್ಗೆ ಎಂಟು ಮೂವತ್ತರ ವರದಿಯಂತೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಇಂಚು ಸರಾಸರಿ ಮಳೆಯಾಗಿದೆ. ಕಳೆದ ವರ್ಷ ಇದೇ ದಿನ ಸೊನ್ನೆ ಪಾಯಿಂಟ್ ಮೂರು ಐದು ಇಂಚು ಮಳೆಯಾಗಿತ್ತು. ಜನವರಿಯಿಂದ ಇಲ್ಲಿಯವರೆಗಿನ ಮಳೆ ಮೂವತ್ತೊಂದು ಪಾಯಿಂಟ್ ಎಂಟು ಒಂದು ಇಂಚು. ಕಳೆದ ವರ್ಷ ಇದೇ ಅವಧಿಯಲ್ಲಿ ಹದಿನೆಂಟು ಪಾಯಿಂಟ್ ಏಳು ಐದು ಇಂಚು ಮಳೆಯಾಗಿತ್ತು. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಎಂಟು ಏಳು ಇಂಚು. ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ನಾಲ್ಕು ಐದು ಇಂಚು. ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ನಾಲ್ಕು ಎರಡು ಇಂಚು. ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು ಇಂಚು. ಕುಶಾಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಒಂದು ಮೂರು ಇಂಚು. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ ಮಡಿಕೇರಿ ಕಸಬಾ ಸೊನ್ನೆ ಪಾಯಿಂಟ್ ಆರು ಎರಡು, ನಾಪೋಕ್ಲು ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು, ಸಂಪಾಜೆ ಸೊನ್ನೆ ಪಾಯಿಂಟ್ ಒಂಬತ್ತು ಆರು, ಭಾಗಮಂಡಲ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ, ವಿರಾಜಪೇಟೆ ಸೊನ್ನೆ ಪಾಯಿಂಟ್ ನಾಲ್ಕು ಆರು, ಅಮ್ಮತ್ತಿ ಸೊನ್ನೆ ಪಾಯಿಂಟ್ ನಾಲ್ಕು ಐದು, ಹುದಿಕೇರಿ ಸೊನ್ನೆ ಪಾಯಿಂಟ್ ಏಳು ನಾಲ್ಕು, ಶ್ರೀಮಂಗಲ ಸೊನ್ನೆ ಪಾಯಿಂಟ್ ಎರಡು ಐದು, ಪೊನ್ನಂಪೇಟೆ ಸೊನ್ನೆ ಪಾಯಿಂಟ್ ಮೂರು ಒಂದು, ಬಾಳೆಲೆ ಸೊನ್ನೆ ಪಾಯಿಂಟ್ ಮೂರು ಒಂಬತ್ತು, ಸೋಮವಾರಪೇಟೆ ಸೊನ್ನೆ ಪಾಯಿಂಟ್ ಮೂರು ಒಂದು, ಶನಿವಾರ ಸಂತೆ ಸೊನ್ನೆ ಪಾಯಿಂಟ್ ಎರಡು ಮೂರು, ಶಾಂತಳ್ಳಿ ಒಂದು ಪಾಯಿಂಟ್ ಎರಡು, ಕೊಡ್ಲಿಪೇಟೆ ಸೊನ್ನೆ ಪಾಯಿಂಟ್ ಒಂದು ಒಂದು, ಕುಶಾಲನಗರ ಸೊನ್ನೆ ಪಾಯಿಂಟ್ ಸೊನ್ನೆ ಏಳು, ಸುಂಟಿಕೊಪ್ಪ ಸೊನ್ನೆ ಪಾಯಿಂಟ್ ಒಂದು ಒಂಬತ್ತು ಇಂಚು ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು. ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಐದು ಸೊನ್ನೆ ಅಡಿಗಳು. ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ತಾರು ಪಾಯಿಂಟ್ ಏಳು ಎಂಟು ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ ಸೊನ್ನೆ ಪಾಯಿಂಟ್ ಒಂದು ಎರಡು ಇಂಚು. ಇಂದಿನ ನೀರಿನ ಒಳಹರಿವು ಎರಡು ಸಾವಿರದ ನಾನೂರ ಹನ್ನೊಂದು ಕ್ಯೂಸೆಕ್, ಹೊರಹರಿವು ನದಿಗೆ ಎರಡು ಸಾವಿರ ಕ್ಯೂಸೆಕ್ ದಾಖಲಾಗಿದೆ.